ನಮಸ್ಕಾರ ಸ್ನೇಹಿತರೆ, ನಾನು ಬೆಂಗಳೂರು ಟು ಕುಂದಾಪುರ ಹೋಗ್ತಾ ಆನ್ the way Hosadurga ಅಲ್ಲಿ ಒಂದು ಹಾಲು ರಾಮೇಶ್ವರ ದೇವಸ್ಥಾನ ಅಂತಿದೆ, ಅಲ್ಲಿಗೆ ಬಂದಿದ್ದೀನಿ. ಬಹಳ ವಿಶೇಷವಾದಂತಹ ದೇವಸ್ಥಾನ ಇದು. ಏನಂದ್ರೆ ಇಲ್ಲೊಂದು ಗಂಗಾ ಮಾತೆ ಕೊಳ ಇದೆ. ಆ ಕೊಳದಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಂಡ್ರೆ ಕೆಲವೊಂದು ಫಲವಸ್ತುಗಳು ಮೇಲೆ ಬರುತ್ತಂತೆ. ಅಂದ್ರೆ ಶುಭ ಸೂಚನೆ ಅಥವಾ ನಾವೇನಾದ್ರೂ ಬೇಡ್ಕೊಂಡ್ರೆ ಅದು ನೆರವೇರೋದಾದ್ರೆ ಬಾಳೆಹಣ್ಣು, ಬಿಲ್ಪತ್ರೆ, ಎಲೆ, ಈ ತರ ವಸ್ತುಗಳು ಮೇಲೆ ಬರುತ್ತಂತೆ ಕೊಳದಲ್ಲಿ. ಆಗೋದಿಲ್ಲ ಅಂದ್ರೆ ಮಣ್ಣು ಅಥವಾ ಬಾಳೆಹಣ್ಣಿನ ಸಿಪ್ಪೆ ಈ ತರದ್ದು ವಸ್ತುಗಳು ಮೇಲ್ ಬರುತ್ತಂತೆ ಒಳಗಡೆ. ನೀವು ಈ ಒಳಗಡೆ ಹೋಗಿ ಅದನ್ನೆಲ್ಲ ಕೇಳ್ಬೇಕಂದ್ರೆ ಇಲ್ಲಿ ಚೀಟಿ ಎಲ್ಲ ಅಂದ್ರೆ ಟೋಕನ್ ತಗೊಳ್ಬೇಕು. ಟೋಕನ್ ತಗೊಂಡು ಕ್ಯೂ ಅಲ್ಲಿ ನಿಂತ್ಕೊಂಡು ಒಬ್ಬೊಬ್ಬರೇ ಒಳಗಡೆ ಬಿಡ್ತಾರೆ. ಅಲ್ಲಿ ನೀವು ಪ್ರಾರ್ಥನೆ ಮಾಡ್ಕೊಂಡು ಏನು ಅಂತ ರಿಸಲ್ಟ್ ನೋಡ್ಬೋದು. ಬಹಳ ವಿಶೇಷವಾಗಿರುವಂತಹ ದೇವಸ್ಥಾನ ಇದು.
ಇದು ಹಾಲುರಾಮೇಶ್ವರ ಪುಣ್ಯಕ್ಷೇತ್ರ ಅಂತ ಹೇಳಿ. ಇಲ್ಲಿ ಹಿಂದೆ ಶ್ರೀರಾಮರ ವನವಾಸ ಬಂದಿರತಕ್ಕಂಥ ಸಂದರ್ಭದಲ್ಲಿ ಈ ಮಾರ್ಗ ಬಂದಿರ್ತಾರೆ. ಇಲ್ಲಿ ದಟ್ಟವಾಗಿರ್ತಕ್ಕಂಥ ಕಾಡು, ಯಾವುದೇ ರೀತಿ ಜನಸಂದಣಿ ಈ ಭಾಗದಲ್ಲಿ ಇರೋದಿಲ್ಲ. ರಾಮರು ತಂದ್ಬಿಟ್ಟು ಇಷ್ಟಲಿಂಗ ಪೂಜೆ ಮಾಡ್ತಾರೆ. ಲಿಂಗ ಪೂಜೆ ಜಲ ಬೇಕಲ್ಲ, ಹಿಂಭಾಗದಲ್ಲಿ ಅಮ್ಮನವ್ರ ಕೊಳ ಇದೆ. ಅಲ್ಲಿ ಬಾಣದಿಂದ ಜಲ ತೆಗೆದ್ಬಿಟ್ಟು ಸ್ವಾಮಿಗೆ ಇಷ್ಟಲಿಂಗ ಪೂಜೆ ಮಾಡ್ಕೊಂಡು ಲಿಂಗವನ್ನು ಪೂಜಿಸ್ಬಿಟ್ಟು ಮುಂದೆ ವನವಾಸ ಪ್ರಯಾಣ ಮುಂದುವರಿತಾರೆ. ಇಲ್ಲಿ ಇರ್ತಕ್ಕಂಥ ಲಿಂಗ ಯಾವುದೇ ಪೂಜೆ ಪುನಸ್ಕಾರ ಈ ಭಾಗದಲ್ಲಿ ಇರೋದಿಲ್ಲ. ನಿತ್ಯ ಒಂದು ಆಕಳು ಬಂದ್ಬಿಟ್ಟು ಲಿಂಗ ಹತ್ರ ನಿಂತು ಸ್ವಯಂ ಪ್ರೇರಿತವಾಗಿ ಹಾಲನ್ನ ಕರೆಯೋದು. ಆದ್ರಿಂದ ಹಾಲು ರಾಮರು ಪ್ರತಿಷ್ಠಾಪನೆ ಮಾಡೋದಕ್ಕೆ ರಾಮೇಶ್ವರ ಅಂತ ಕರೀತಾರೆ. ಆ ಲಿಂಗ ಪೂಜೆಗೋಸ್ಕರ ಉದ್ಭವ ಜಲದಲ್ಲಿ ಫಲಪ್ರಸಾದಗಳು ಬರೋದಕ್ಕೆ ಶುರುವಾಯಿತು. ಭಕ್ತಾದಿಗಳು ಇಷ್ಟಾರ್ಥಗಳು ಬೇಡ್ಕಂದ್ರೆ ಇಷ್ಟಾರ್ಥಕ್ಕನುಸಾರವಾಗಿ ಪ್ರಸಾದಗಳು ಬರ್ತವೆ. ಬಾಳೆಹಣ್ಣು, ಅಡಿಕೆ, ತೆಂಗಿನಕಾಯಿ, ಖರ್ಜೂರ, ಕಡಲೆಕಾಳು, ವಿಶೇಷ ತೊಟ್ಲು, ಬಾಣದ ಮರ, ತುಂಬಿದ ಕೊಡ, ಶಂಕುಗಳು, ಶಿವಲಿಂಗಗಳು, ಸಾಲಿಗ್ರಾಮಗಳು, ಈ ತರ ಶುಭವಾರ್ತೆ ಅಂದ್ರೆ ಶುಭವಾಗಿರ್ತಕ್ಕಂಥ ಸೂಚನೆಗಳು ಬರ್ತವೆ. ಆಗಲ್ಲ ಅನ್ನಂಗಿದ್ರೆ ಅಶುಭವಾಗಿರ್ತಕ್ಕಂಥ ಸೂಚನೆಗಳು ಬರ್ತವೆ. ಖಾಲಿ ಚಿಪ್ಪು, ಒಡಕ್ ಬಳೆ, ಇದ್ಲು, ಕಲ್ಲು, ಮಣ್ಣು ಈ ತರ ಬರುತ್ತೆ. ಬಂದ್ಮೇಲೆ ಹೆಂಗೆ ಏನು ಅನ್ನೋ ವಿಚಾರಗಳು ಗೊತ್ತಾಗ್ತವೆ. ಭಕ್ತಾದಿಗಳಿಗೆ ಇಷ್ಟಾರ್ಥಕ್ಕನುಸಾರವಾಗಿ ಅಪ್ಪಣೆಗಳಾಗ್ತವೆ. ಅವ್ರ ವಿಚಾರ ಯಾವ್ಯಾವ ರೀತಿ ಕೇಳಿರ್ತಾರೆ ಆ ವಿಚಾರಕ್ಕೆಲ್ಲ ಹೆಂಗೆ ಏನು ಅಂತ ಗೊತ್ತಾಗುತ್ತೆ. ಅದು ವಿಶೇಷತೆ ಇಲ್ಲಿ ಕ್ಷೇತ್ರದಲ್ಲಿ ನಡೀತಾ ಇದೆ.
ಈ ಪೂಜೆ ಎಲ್ಲ ಮಾಡ್ತಾ ಇದಾರಲ್ಲ ಇಲ್ಲಿ ಪಲ್ಲಕ್ಕಿ ಇದೆಲ್ಲ, ಅದೆಲ್ಲ ಏನು ವಿಶೇಷ ಇದೆ?
ಹಾ. ಇಲ್ಲಿ ಒಂದು ಮೂರ್ನಾಲ್ಕು ಜಿಲ್ಲೆಯ ದೇವರುಗಳು ದಸರಾ ಟೈಮ್ ನಲ್ಲಿ ಬಂದು ಅಮ್ಮನವ್ರ ಕೊಳದಲ್ಲಿ ಪುಣ್ಯ ಮಾಡ್ಕೊಂಡು ಅವ್ರವ್ರ ಊರ್ಗಳಿಗೆ ಹೋಗ್ತಾರೆ ಸರ್.
ನಿಮ್ಮ ಹೆಸರು ಸರ್?
ಗಂಗಾಧರಪ್ಪ ಅಂತ, ಗಂಗಾಗುಡಿ ಅರ್ಚಕರು, Halurameshwara.
Okay sir, thank you.
ಆಯ್ತು.
ನಾವು ಒಳಗಡೆ ಹೋಗಿ ದರ್ಶನ ಮಾಡಿ ಬಂದ್ವಿ.
ಒಳ್ಳೆ ಎಕ್ಸ್ಪೀರಿಯನ್ಸ್.
Super experience. ಯಾಕಂದ್ರೆ ದೈವಿ ಶಕ್ತಿ ಕಣ್ಮುಂದೆ ನೋಡಿದ್ವಿ ನಾವು. ಯಾಕಂದ್ರೆ ನಮ್ಮ ಎದುರುಗಡೆನೆ ಒಬ್ರಿಗೆ ಬಾಳೆಹಣ್ಣು, ಗೋಡಂಬಿ ಮತ್ತೆ ಡ್ರೈ ಫ್ರೂಟ್ಸ್ ಎಲ್ಲ ಮೇಲ್ಗಡೆ ಬಂತು. ಒಂಥರ ಹೊಸ ಅನುಭವ ಆಯ್ತು ನಮ್ಗೆ. ದೇವಸ್ಥಾನ ಹೊಸದುರ್ಗದಿಂದ ಸ್ವಲ್ಪ ಒಳಗಡೆ ಬರಬೇಕು, ಇಂಟೀರಿಯರ್ ಪ್ಲೇಸ್ ಅಲ್ಲಿ ಇದೆ. ಆದ್ರೂ ಈಗ ಎಲ್ಲ ರಿನೋವೇಷನ್ ಆಗ್ತಾ ಇದೆ. ಅಂದ್ರೆ ಅಂಡರ್ ಗೌರ್ಮೆಂಟ್ ಧಾರ್ಮಿಕ ದತ್ತಿ ಇಲಾಖೆ ಅವರು ಮೇಂಟೈನ್ ಮಾಡ್ತಾ ಇರೋದು. ಇನ್ನೊಂದು ಸ್ವಲ್ಪ ಟೈಮ್ ಬಿಟ್ರೆ ಹೊಸ ದೇವಸ್ಥಾನ ಒಂದು ನಿರ್ಮಾಣ ಆಗುತ್ತೆ ಇಲ್ಲಿ. ಖಂಡಿತವಾಗ್ಲೂ ಮಿಸ್ ಮಾಡದೆ ಒಂದ್ಸಲ ಬನ್ನಿ, ದೈವಿ ಶಕ್ತಿಯನ್ನ ನೇರವಾಗಿ ನೋಡ್ಬೋದು. ಯಾಕಂದ್ರೆ ಆ ಡ್ರೈ ಫ್ರೂಟ್ಸ್ ಎಲ್ಲ ನಾವು ನೋಡ್ಲಿಲ್ಲ ಎಷ್ಟೊತ್ತಿಗೆ ಆ ಕೊಳದಲ್ಲಿ ಹಾಕಿರ್ತಾರೆ, ಎಷ್ಟೊತ್ತಿಗೆ ಹಾಕಿರ್ತಾರೋ ಗೊತ್ತಿಲ್ಲ. ಅದ್ ನಾವು ಪ್ರಾರ್ಥನೆ ಮಾಡೋ ಟೈಮಲ್ಲೇ ಮೇಲ್ಗಡೆ ಬರುತ್ತೆ. ಅದಕ್ಕೆ ಒಂದೊಂದು ಫಲ ವಸ್ತುಗೂ ಒಂದೊಂದು ರೀತಿಯಲ್ಲಿ ಅರ್ಚಕರು ಹೇಳ್ತಾರೆ, ಅದು ಏನಕ್ಕೆ ಬಂದಿದೆ, ಏನಾಗುತ್ತೆ ಎಲ್ಲ ಹೇಳ್ತಾರೆ. ನೀವು ಬಂದ್ರೆ ಅದರ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಖಂಡಿತವಾಗ್ಲೂ ಬನ್ನಿ ಒಂದ್ಸಲ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಆಸ್ ಯೂಶುವಲ್ ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.